ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಇವಾಗ ಹಾವು ಸಂರಕ್ಷಣೆಗೆ ಹೋಗ್ತಾ ಇದ್ದೀವಿ. ಹೋಗ್ತಿರುವಂಥ ಜಾಗ ಯಾವುದು ಅಂದರೆ ಚಿಕ್ಕೋಳ ಚೆಕ್ ಪೋಸ್ಟು. ಚಿಕ್ಕೋಳ ಚೆಕ್ ಪೋಸ್ಟಿಂದ ಮುಂದೆ ಮುಂದ್ಗಡೆ ತಾಳ್ವಾಡಿಗೆ ಹೋಗೋ ರೋಡಲ್ಲಿ ಒಂದು ತೋಟದ ಮನೆಯಲ್ಲಿ ಇದೆಯಂತೆ ಅದು. ಅಲ್ಲಿ ಹೋಗಿ ನೋಡಬೇಕು ಯಾವ ಇದೆ ಅಂತ ಇನ್ನೂ ಕನ್ಫರ್ಮ್ ಆಗಿ ಗೊತ್ತಿಲ್ಲ. ಇನ್ನೇನು ಇನ್ನೂ ಒಂದು ಹತ್ತು ಹನ್ನೆರಡು ಕಿಲೋಮೀಟರ್ ಇದೆ, ಹೋಗಿ ಇಲ್ಲಿ ನೋಡೋಣ. ಇವು ಹುಡುಗ ನಮ್ಮನ್ನ ಕರ್ಕೊಂಡು ಹೋಗ್ತಾನೆ ಆ ಮನೆ ಹತ್ರ ಅಂತ ಇರುವುದು. ಸುಮಾರು ಇನ್ನೇನು ಇನ್ನು ಎರಡು ಕಿಲೋಮೀಟ್ರೆ ತಾಳವಾಡಿನೇ ಅದು. ಇವಾಗ ಒಂದು ತೋಟದ ಮನೆಯಲ್ಲಿ ಇದೆ ಅಂತ ಹೇಳಿದ್ರಲ್ಲ, ಹೋಗ್ತಾ ಇದೀವಿ. ಅಲ್ಲಿ ಹೋಗಿ ನೋಡೋಣ ಅಲ್ಲಿ ಯಾವ ಇದೆ, ಯಾವ ಜಾಗ ಸೇರ್ಕೊಂಡಿದೆ ಅಂತ. ಯಾಕಂದ್ರೆ ಇವಾಗ ತುಂಬಾ ಬೇಸಿಗೆ ಸ್ಟಾರ್ಟ್ ಆಗಿದೆ ಅಲ್ವಾ, ಅದಕ್ಕೆ ಇವಾಗ ಕೂಲ್ಡಿರೋ ಜಾಗ ಹುಡಿಕೊಂಡು ಬರ್ತವೆ. ಏನು ಮಾಡೋಕ್ಕಾಗಲ್ಲ. ಅದಕ್ಕಾಗಿ ನಮ್ಮಂಥವ್ರಿದೀವಿ. ದಯವಿಟ್ಟು ಯಾರು ಕೊಲ್ಬೇಡಿ, ಕಾಲ್ ಮಾಡಿ. ಖಂಡಿತ ನಾವು ಎಷ್ಟೊತ್ತಿನ ರಾತ್ರಲ್ಲೂ ಕೂಡ ಬರ್ತೀವಿ. ಫ್ಲಾಶಿಂಗ್ ಆನ್ ಮಾಡು.
ಮಳೇಲಿ ಅಡ್ರೆಸ್ ಹೇಳಿ ಕಳ್ಸಿ.
ಮಳ ಮಳ ಹೋಯ್ತಿತ್ತು.
ಫೋನ್ ಕೊಡೆ. ಏನ ಸಚಿವ್?
ಯಾರು ನೋಡಿದ್ದು ಫಸ್ಟ್? ಅದು ಹೆಂಗ್ ನೋಡಿದ್ರಿ?
ನಾವೇಣ
ಅಣ್ಣ, ಆ ಮೂಲೆ ಇತ್ತು ಅಣ್ಣ,
ಹಾ
ಏಯ್ ಈ ಮೂಲಲ್ಲಿ ಸಣ್ಣ
ಆ ಮೂಲೆಯಲ್ಲಿ ಈಗ ಇತ್ತ ಬಂತು ಅಣ್ಣ. ಅಲ್ಲಿತ್ತು, ಇತ್ತ ಬಂದದಣ್ಣ.
ಹಾ, ಹೊರಗಡೆ ಬಂದೈತಾ?
ಹ್ಞೂ, ಒಳಗೆ ಬಂತು, ಒಳಗೆ ಇತ್ತು, ಇತ್ತಲ್ಲ.
ಇಲ್ಲಿ ಈ ಕಡೆ
ಅಲ್ಲೇ ಅಲ್ಲಿ ಬಿಡಿ ಬಿಡಿ.
ಬ್ಯಾಟ್ರಿ.
ತಗೊಳ್ಳೋಣ.
ಕೊಡಿ ಕೊಡಿ.
ಇಲ್ಲ ಐತಿ.
ಏನು?
ಹುಡುಗ್ಲ ಐತಿ.
ಇಲ್ಲ ಇಲ್ಲ,
ಮೂರವ.
ಜಾಸ್ತಿ ಅದ ಅನ್ಸುತ್ತೆ ನೋಡಿ.
ಹೌದು.
ಒಳಕೊಂಡು ಇಟ್ಕೊಂಡು ಒಳಕೊಂಡು
ನೋಡಿ ಕಡೆ ನೋಡಿ. ಒಂದ್ ಕೈ ಅಣ್ಣ ಅಣ್ಣ ಇಲ್ಲಿ ಇಲ್ಲಿ ಇಟ್ಕೊ ಇಟ್ಕೊಳ್ಳಿ ತಗೊಳ್ಳಿ ಕುಯ್ರಿ.
ಇಲ್ಲಿ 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 ಏನು ಬೆಳೆಸಿ ಅವರು
ಚಿರಳೆ ಕುಯ್ಯಕ್ಕೆ ಅಂತ.
ಇಲ್ಲೋ ಬರ್ತದ. ಅಣ್ಣ ಅಣ್ಣ ಇಲ್ಲಿ ಕುಡುಗ್ಲು.
ಕೆಳಗೊಂದವಲ್ಲ.
ಅಲ್ಲೋಯ್ತು.
ಈ ನೋಡಿ ಎತ್ತ ಕಡಿತು ನೋಡಿ. ಏ, ಒಂದೇ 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 ಹಿಡ್ಕೊಂಡು.
ಏಯ್ ಬಾರ ಬಾರ,
ನುಳ್ಕಂದಲೆ
ಏಯ್
ಹಂಗೆ ಗುರು. ಏನು ಇಲ್ಲಿ ಗಂಟೆ ಎಸ್ತದೋ.
ಏ, ಇಲ್ಲ ಬಂದು.
ಒಂದೇ
ಇಲ್ಲ.
ಉಯ್.
ಅವಳ
ಕಡಿತ ತಗೋರು ಗ್ಯಾರಂಟಿ ಕಡಿತ.
ಪಿಂಕು ಬಂದೆ
ಪಾಂಬು ಪಾಂಬು
ಬ್ಯಾಗ್ ಹೋಗು ಬಾಗ್ರು, ಬ್ಯಾಗ್ ಕೊಡು
ಬಾ.
ನೋಡ್ತೀವಿ ಬಿಡಿ.
ಬ್ಯಾಗ್ಲೆ.
ಇರೋ ಹಂಗೆ.
ನಾನು ತೋರ್ಸಿನ ಇವ್ರಿಗೆ ನಮ್ಮ ಅವನು.
ಇವ್ರಿದ್ದಲ್ಲೇ ನೋಡಿ. ನೋಡಿ ನುಂಗಳದ.
ನಾನು ನೋಡ್ದೆ ನೋಡ್ದೆ.
ನೋಡಮ್ ನೋಡಮ್ ಇರಿ, ಬ್ಯಾಗೆಲ್ಲ ಬರೋ
ಬ್ಯಾಗ್ ನೋಡಪ್ಪ.
ಕೊಡು. ಲಾಸ್ಟ್ ಗಿಫ್ಟ್ ಅದು ಬ್ಯಾಗ್.
ಯಾರು ನುಂಗಿದ್ದ?
ಯಾವ ಅವನ ಇದು?
ಕೇರೆ ಇದು,
ಕೇರ ಹೋಕಪ್ಪ.
ಯಾರ? ಎಣ್ಣ ಗಂಡ.
ಫೀಮೇಲ್ ಇದು.
ಕ್ಯಾರೆ ಹೋಗ್ತಾರೆ.
ಫಿಮೇಲ ಎಣ್ಣವಂತ.
ಸ್ವಲ್ಪ ಕಾಲು ಉಳಿಕ್ಬಿಡ್ತು.
ಯಾಕೆ ಬಿದ್ದರು? ಹಾ.
ಆ ಸರಿ, ಆ ಗ್ಯಾನ್ ಗೇಟವ್ರು ಏಣಿ ಭದ್ರಾಗಿ ಹಿಡ್ಕೊಬೇಡ್ವಾ.
ನಾ ಹೇಳಿದ್ರೆ ಸ್ಲಿಪ್ ಆಯ್ತಾ ಬಿಡ್ಬೇಡಿ ನಾನು.